ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೇಗಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇವತ್ತು ಹಿಂದೂ ಸಮಾಜೋತ್ಸವ ಇಲ್ಲ, ಅದರ ಫಂಕ್ಷನ್ಗೆ ಹೋಗಬೇಕು. ಆದ್ದರಿಂದ ಇವತ್ತು ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತೆ. ನಮ್ಮ ಮನೆಯವ್ರಿಗೆ ಏನೋ ಕೆಲಸ ಇತ್ತು ಅಂತಂದು ಹೇಳಿದರು. ಅವರು ಹಾಫ್ ಆನ್ ಅವರ್ ಲೇಟ್ ಮಾಡಿದರು. ಇದು ವಾಯ್ಸ್ ಓವರ್ ಕೊಡ್ಬೋದಾಗಿತ್ತು. ವಾಯ್ಸ್ ಇತ್ತು, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು, ನನ್ನ ವಾಯ್ಸ್ ಕೇಳಿಸ್ತಾ ಇರಲಿಲ್ಲ. ಎಕ್ಸ್ಟ್ರಾ ವಾಯ್ಸ್ ಜಾಸ್ತಿ ಬರ್ತಾ ಇತ್ತಲ್ಲ, ಆದ್ದರಿಂದ ಕಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಟ್ಟೆ. ಇವಾಗ ಎಲ್ಲರೂ ರೆಡಿಯಾಗಿ ಇವಾಗ ಹಿಂದೂ ಸಮಾಜೋತ್ಸವ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಅದು 6 ಗಂಟೆಗೆ ಇದ್ದಿದ್ದು, ನಾವು 6:30ಗೆ ಹೋಗ್ತಾ ಇದ್ದೀವಿ. ಹೋಗೋಷ್ಟ್ರಲ್ಲಿ 6:45 ಆಗೋಯ್ತು. 8 ಗಂಟೆ ಕ್ಲೋಸ್ ಇದ್ದಿದ್ದು 8:30 ಆಯಿತು. ಅದನ್ನು ಕರೆಕ್ಟಾಗಿ ಆಯಿತು. ನಾವು ಹಾಫ್ ಆನ್ ಅವರ್ ಲೇಟ್ ಆಗಿದ್ದಕ್ಕೂ, ಅದು half an hour extra function ಆಗಿದ್ದಕ್ಕೂ. ಇವಾಗ ಅಲ್ಲಿ ಹಂಗೆ ಜ್ಯೂಸ್ ಬೇಕು ಅಂತಂದರು ಮಕ್ಕಳು. ಜ್ಯೂಸು ಕುಡ್ಕೊಂಡು ಹಿಂದೂ ಸಮಾಜೋತ್ಸವಕ್ಕೆ ಹೋದ್ವಿ. ಅಲ್ಲಿ ಅಂದರೆ ನನಗೆ ತುಂಬ ಇಷ್ಟ ಆಗಿದ್ದಂದರೆ ಈ ಡೆಕೋರೇಷನ್. ಅಂದರೆ ಅಲ್ಲೇನು ಕಟ್ಟಿರ್ತಾರಲ್ಲ ನೋಡಿರಿ, ಇದು ಸುತ್ತು ಎಷ್ಟು ಚೆನ್ನಾಗಿ, ನನಗಂತೂ ಫುಲ್ಲು ಇಷ್ಟ ಆಗಿಬಿಡ್ತು. ಮೊದಲು ಮದುವೆ ಮನೆಗಳಲ್ಲಿ ಏನಾದರೂ ಫಂಕ್ಷನ್ ಆದರೆ ಈ ಥರ ಕಟ್ತಾಯಿದ್ರು ಮನೆಗಳಿಗೆಲ್ಲ, ನಿಮಗೆ ನೆನಪಿರ್ಬೋದು. ಮನೆಗಳಲ್ಲಿ ಈ ಥರ ಬಾಗಿಲಿಗೆ ಮತ್ತು ಹಂಚುಗಳಿಗೆ, ಸೀಟ್ಗಳಿಗೆ ಎಲ್ಲದಕ್ಕೂ ಕಟ್ತಾಯಿದ್ರು. ಹಾಗೆ ಪೊಲೀಸ್ ಸೆಕ್ಯೂರಿಟಿನೂ ಸ್ಟ್ರಿಕ್ಟಾಗಿತ್ತು. ಇನ್ನೇನೋ ಫಂಕ್ಷನ್ ಹಾಲ್ ಹತ್ರ ಬರ್ತಾಯಿದ್ವಿ. ಕೋಲಾರದಲ್ಲಿ ನಡೆದಿದ್ದಂದರೆ ಇದು ಬಾಯ್ಸ್ ಜೂನಿಯರ್ ಕಾಲೇಜ್ ಹತ್ರ ನಡೀತು. ಹೊಸಕೋಟೆಯಲ್ಲಿ ಎಲ್ಲಿ ನಡೀತು ಗೊತ್ತಿಲ್ಲ, ಒಟ್ಟು ಹೊಸಕೋಟೆಯಲ್ಲೂ ನಡೀತು. ಒಂದಿನ ಮುಂಚೆ ಕೋಲಾರದಲ್ಲಿ ನಡೀತು, ಒಂದಿನ ಆದಮೇಲೆ ಹೊಸಕೋಟೆಯಲ್ಲಿ ನಡೀತು. ಅಲ್ಲಿ ಎಲ್ಲಿ ನಡೀತಂತ ಅಷ್ಟೊಂದು ಕ್ಲಾರಿಟಿಯಲ್ಲಿ ಗೊತ್ತಿಲ್ಲ, ಅಲ್ಲಿ ನಡೆದಿದ್ದಂತೂ ಪಕ್ಕ ಗೊತ್ತು. ಇವಾಗ ಬಂದ್ವಿ, ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಯಿತು. ಅಂದರೆ ಫಂಕ್ಷನ್ ಸ್ಟಾರ್ಟ್ ಆಗಿತ್ತಲ್ಲ, ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಯಿತು. ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಬೈಕ್ ಪಾರ್ಕ್ ಮಾಡಿಬಿಟ್ಟು ಇವಾಗ ಫಂಕ್ಷನ್ ಕಡೆ ಹೋದ್ವಿ ನಾವು. ಅಂದರೆ ಒಂದು ಸ್ವಲ್ಪ ದೂರನೇ ನಿಲ್ಲಿಸಿದ್ವಿ, ಅಂದರೆ ಟ್ರಾಫಿಕ್ ಜಾಸ್ತಿ ಆದರೆ ನಡ್ಕೊಬಂದು ತೆಗಿಬೋದು ಅಂತಂದು. ಇನ್ನೇನು ಫಂಕ್ಷನ್ ಹಾಲ್ ಹತ್ರ ಬಂದ್ವಿ. ಫಂಕ್ಷನ್ ತಾನೇ ಸ್ಟಾರ್ಟಾಗಿ ಅರ್ಧ ಗಂಟೆ ಆಯಿತು. ಸರಿ ಅಂತಂದೇಳಿ ಇವಾಗ ಹೋದ್ವಿ. ಅಂದರೆ ಅಷ್ಟೊಂದು ವಾಯ್ಸು ಅಲ್ಲಿ ಕ್ಲಿಯರ್ ಇರಲಿಲ್ಲ ಮೈಕಲ್ಲಿ. ಇನ್ನೊಂದು ಆ ಲೈಟಿಂಗ್ಸ್ಗೆ ಕರೆಕ್ಟಾಗಿ ಯಾರು ಮಾತಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲಿ ನನಗೆ ಅರ್ಥ ಆಗಿದ್ದಂದರೆ ಹಿಂದೂಗಳು ಎಲ್ಲ ಒಗ್ಗಟ್ಟಾಗಿರಬೇಕು, ಒಗ್ಗಟ್ಟಲ್ಲಿ ಬಲವಿದೆ ಅನ್ನೋದು. ಇನ್ನೊಂದು ನಮಗೆ ನಿರುದ್ಯೋಗ ಯಾಕಿದೆ ಅಂತಂದರೆ, ನಾವು ಬೇರೆ ಪ್ರಾಡಕ್ಟ್ಗಳನ್ನ ಬಳಸೋದ್ರಿಂದ ನಮಗೆ ಇನ್ನಿದ್ದಿದ್ದು ನಿರುದ್ಯೋಗ ಅನ್ನೋದು, ಅಂದರೆ ಕೆಲಸಗಳು ಸಿಗದೆ ಹೋಗುತ್ತೆ. ನಮ್ಮ ಪ್ರಾಡಕ್ಟ್ಗಳನ್ನ ನಾವು ಬಳಸ್ತಾ ಹೋದರೆ ನಮ್ಮ ಜನತೆಗೆ ಕೆಲಸ ಹೆಚ್ಚಾಗುತ್ತೆ, ಎಲ್ರಿಗೂ ಉದ್ಯೋಗ ಸಿಗುತ್ತೆ. ಅದು ಫಸ್ಟು ಮೈಂಡಲ್ಲಿ ಇಟ್ಕೊಳ್ರಿ. ಬೇರೆ ಬೇರೆದು ಚೆನ್ನಾಗಿರುತ್ತೆ ಅಂತಂದು ಇವಾಗ ಹಣ್ಣುಗಳಿಗೂ ಪಾನಿಪುರಿಗೂ, ಪಾನಿಪುರಿ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ್ಗೂ ಇಷ್ಟ. ಅದು ತಿನ್ನಬಾರ್ದು ಅಂತ ಗೊತ್ತಿದ್ದು ತಿಂತೀವಲ್ಲ, ಅದೇ ಥರ ತಿನ್ನಬೇಡ್ರಿ. ಅದೇ ಥರ ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಹೆಲ್ದಿ ಅಲ್ಲ. ಹೆಲ್ದಿಯಾಗಿರ್ಬೇಕಂದ್ರೆ ನಮ್ಮ ಜನಗಳಿಗೆ ಕೆಲಸ ಸಿಗಬೇಕಂದ್ರೆ ಫಸ್ಟು ನಮ್ಮ ಪ್ರಾಡಕ್ಟನ್ನ, ಅಂದರೆ ನಮ್ಮ ದೇಶದ ಪ್ರಾಡಕ್ಟ್ಗಳನ್ನ ಬಳಸ್ತಾ ಹೋಗಿ ಅಂತಂದು ಹೇಳಿದರು. ಇಷ್ಟನ್ನು ಮಾತ್ರ ಅರ್ಥ ಮಾಡ್ಕೊಂಡೆ. ಇನ್ನೊಂದು, ಆ ಧರ್ಮ ಈ ಧರ್ಮ ಅಂತಂದು ಹೇಳೋಕೆ ಹೋಗಬೇಡಿ, ಇರೋದು ಒಂದೇ ಧರ್ಮ, ಹಿಂದೂ ಧರ್ಮ ಅಂದ್ಕೊಂಡು ಎಲ್ರಿಗೂ ಒಗ್ಗಟ್ಟಾಗಿ ಇರೋಣ ಅಂತಂತ ಹೇಳಿದರು. ಸರಿ ಅಂತಂದೇಳಿ ಇದು ಭರತ ಹುಣ್ಣಿಮೆದೆಲ್ಲ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಭರತ ಹುಣ್ಣಿಮೆ ದಿನ ಈ ಥರ ಉಚ್ಚಂಗಿ ದುರ್ಗದಲ್ಲಿ ಈ ಥರ ಪೂಜೆ ಮತ್ತು ತುಂಬ ಜನ ಏನು ಜೋಗತಿ ಅಮ್ಮ ಇರ್ತಾರೆ, ಹೋದ ಹುಣ್ಣಿಮೆಗೆ ವಿಧವೆ ಆಗಿರ್ತಾಳೆ, ಬಳೆ ಅರಿಶಿನ ಕುಂಕುಮ ಎಲ್ಲದನ್ನು ತೆಗೆದುಬಿಟ್ಟು, ಅಂದರೆ ಇಟ್ಕೊಳ್ಳಲ್ಲ, ಒಂದು ತಿಂಗ್ಳು ಇಟ್ಕೊಳ್ಳಲ್ಲ, ಬಳೆ ಎಲ್ಲ ತೆಗಿಯಲ್ಲ, ಸ್ವಲ್ಪ ಮಾತ್ರ ಒಂದು 5 ಒಂದು 3 ಕೈಯಲ್ಲಿ ಇಟ್ಕೊಂಡು ಇನ್ನಿದ್ದವೆಲ್ಲ ತೆಗೆದು ಬಿಡ್ತಾರೆ. ತೆಗೆದುಬಿಟ್ಟು ಡೈಲಿ ಪೂಜೆ ಮಾಡ್ತಾರೆ ದೇವರಿಗೆ. ಆದ್ದರಿಂದ ಇವಾಗ ಆವಾಗ ರಂಡೆ ಹುಣ್ಣಿಮೆ ಅಂತಾರೆ ಅದನ್ನ, ಇದನ್ನ ಮುತ್ತೈದೆ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಅಂತಾರೆ. ಇವಾಗ ಎಲ್ಲರೂ ಬುತ್ತಿ ಮಾಡಿಕೊಂಡು ಮೊಸರನ್ನ ಇಲ್ಲ ಇದು ಚಪಾತಿ ಮತ್ತು ಎಣ್ಗಾಯಿ ಪಲ್ಯ, ಇಲ್ಲಾಂದರೆ ಏನಾದರೂ ಬುತ್ತಿ ಮಾಡಿಕೊಂಡು ಮನೆಯಿಂದ ಬುತ್ತಿ ತಗೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಅಮ್ಮನವ್ರನ್ನೆಲ್ಲ ತೊಳ್ಕೊಂಡು ಅಲ್ಲಿ ಗಂಗಮ್ಮ ಮಾಡಿಬಿಟ್ಟು ಚಿಕ್ಲೆ ಟೊಮಟೆ ಇಟ್ಟು ಅಲ್ಲಿ ಗಂಗಮ್ಮ ಮಾಡ್ತಾರೆ. ಗಂಗಮ್ಮ ಮಾಡಿ ದೇವ್ರನ್ನ ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಎತ್ಕೊಂಡೋಗಿ ದೇವ್ರ ಹತ್ರ ಅಂದರೆ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ದೇವ್ರನ್ನ ಕೊಟ್ಟು ಮುಟ್ಟಿಸ್ಕೊಂಡು ಹಾಗೆ ಅವ್ರು ಪೂಜೆ ಮಾಡಿ ಪಡ್ಲಕ್ಕಿನ ವಾಪಸ್ ಕೊಡ್ತಾರೆ. ಏನು ಪಡ್ಲಕ್ಕಿ ತಗೊಂಡಿರ್ತಾರೆ ಅವರು. ಇವಾಗ ಇಲ್ಲಿ ಪೂಜೆ ಮಾಡಿಕೊಂಡು ಮನೆಗೆ ಬರೋದು ತುಂಬ ಕಷ್ಟ. ಯಾಕಂದರೆ ಫುಲ್ಲು ಎಷ್ಟು ಅಂದರೆ ಅಲ್ಲೇ ಪಡ್ಲಕ್ಕಿ ತುಂಬೋವಾಗ ಹೊಸ್ದಾಗಿ ತುಂಬೋರು ತುಂಬ್ತಾರೆ, ಹೊಸದಾಗಿ ಮುದ್ರೆ ಮಾಡ್ಕೊಳ್ಳೋರು ಮಾಡ್ಕೊತಾ ಇರ್ತಾರೆ. ತುಂಬ ಜನ ಇರ್ತಾರೆ, ಅಂದರೆ ಫುಲ್ಲು ಜನ ಇರ್ತಾರೆ. ಎಲ್ಲಿ ನೋಡಿದರೂ ಜನ, ಎತ್ತ ನೋಡಿದರೂ ಜನ ಅಂತಾರಲ್ಲ ಆ ಥರ. ಇದೆಲ್ಲ ಮೂಢನಂಬಿಕೆ ಅಂತೀರೋ ಏನಂತೀರೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದಷ್ಟು ನಮ್ಮನೇಲಿ ನಡೆಸ್ತಾ ಹೋಗಿದ್ದಾರೆ. ಅಂದರೆ ಅಮ್ಮ ಮನೇಲಿ ಇದೆಲ್ಲ ನಡೆಸಿಲ್ಲ, ಅತ್ತೆ ಜೋಗತಿ ಅಮ್ಮ ಆಗಿರೋದ್ರಿಂದ ಅತ್ತೆ ಮನೇಲಿ ಇದೆಲ್ಲ ಇದೆ. ಆದ್ದರಿಂದ ನೋಡಿ ಇಲ್ಲಿ ಕೊಳದಲ್ಲಿ ಡೇಂಜರು, ಇಳಿಬೇಡ್ರಿ ಅಂತಂದು ಹೇಳಿದರು. ಇಲ್ಲಿ ಒಬ್ಬಣ್ಣ ಇಳಿದ್ಬಿಟ್ಟು ನೀರು ತುಂಬ್ಕೊತಾ ಇದ್ದ, ಅಂದರೆ ಕೊಳದಲ್ಲಿ ಆ ನೀರನ್ನ ಮನೆಗೆ ಎತ್ಕೊಂಡೋಗಿ ಹಾಕ್ಕೊತಾರೆ. ಸರಿ ಅಂತಂದೇಳಿ ಇವಾಗೆಲ್ಲ ಇದನ್ನೆಲ್ಲ ನೋಡಿಕೊಂಡು ಮೇಲೆ ಹೋದ್ವಿ.
ಮೇಲೆ ಹೋಗ್ತಾ ಹೋಗ್ತಾ ಹಂಗೆ ದರ್ಶನ ಮಾಡ್ಕೊಳಕ್ಕೆ ಹೋದ್ವಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿದರೆ. ಇನ್ನೊಂದು ಶಿಸ್ತಾಗಿ ಮೈಂಟೈನ್ ಮಾಡಲ್ಲ, ಕರೆಕ್ಟಾಗಿ ಮೈಂಟೈನ್ ಮಾಡಿದರೆ ಎಲ್ಲದನ್ನು ನೋಡೋಕೆ ಚೆನ್ನಾಗಿರುತ್ತೆ. ಇದು ಆನೆ ಬಾಗ್ಲ ಹತ್ರ ಬಾಳೆಹಣ್ಣು ತಗೊಂಡು ಈ ಥರ ಮೆತ್ತಿಬಿಟ್ಟು ಗೋಡೆಗೆ ಅರಿಶಿನ ಕುಂಕುಮ ಇಟ್ಟು ಬಾಳೆಹಣ್ಣು ಮೆತ್ತಿಬಿಟ್ಟು ಹೋಗ್ತಾರೆ ಮುಂದಕ್ಕೆ. ಇದು ಆನೆ ಉಂಡ ಬಾಗಿಲೇ ಏನೋ ಅಂತಾರೆ, ನನಗೆ ಅಷ್ಟೊಂದು ಗೊತ್ತಿಲ್ಲ. ನಿಮಗೇನಾನ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಉಪ್ಪು, ಏನಾದರೂ ನಾವು ಉಪ್ಪು ಸುರಿತಾರೆ ಇಲ್ಲಿ, ಉಪ್ಪು ಸುರಿದ್ಬಿಟ್ಟು ಪೂಜೆ ಮಾಡ್ತಾರೆ. ನನಗೊಂದ್ಸರಿ ಹುಷಾರಿಲ್ಲ ಅಂದಾಗ ನಾನು ಮುಕ್ಕೊಂಡಿದ್ದೆ. ಈ ನನಗೆ ಆಸೆ ಆದರೆ ಉಪ್ಪು ಸುರಿದ್ಬಿಟ್ಟು ಪೂಜೆ ಮಾಡ್ಕೊಬರ್ತೀನಿ ಅಂತ ಅದ್ರದ್ದು ಹೇಳಿದೆ ಅಷ್ಟೇ. ಇಲ್ಲಿ ಬಂದುಬಿಟ್ಟು ಬಾವಿ ಹತ್ರ ಎಲ್ಲರೂ ಪೂಜೆ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಬರ್ತಾರೆ. ನೋಡ್ತಾ ಇರ್ಬೋದು ದೇವ್ರ ದರ್ಶನ ತುಂಬ ಚೆನ್ನಾಗಿರುತ್ತೆ, ಅಲಂಕಾರ ಆಗಿರ್ಬೋದು ಎಲ್ಲದು. ಅಂದರೆ ಕ್ಲೀನಿಂಗ್ ಇರಲ್ಲ, ಇನ್ನೊಂದು ಕರೆಕ್ಟಾಗಿ ಎಲ್ಲರೂ ಇದು ಮಾಡೋಕ್ಕೆ ಹೋಗಲ್ಲ. ಅಷ್ಟು ಬಿಟ್ಟರೆ ಎಲ್ಲ ಚೆನ್ನಾಗಿರುತ್ತೆ. ಎಲ್ಲ ಪೂಜೆ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು. ನಾವು ಪ್ರತಿ ಸರಿ ಹೋದಾಗ ಒಂದಿನ ನೈಟ್, ಇವತ್ತು ಭರತ ಹುಣ್ಣಿಮೆ ಇದೆ ಅಂದರೆ ಇವತ್ತು ನೈಟ್ ಉಳ್ಕೊತೀವಿ. ಭರತ ಹುಣ್ಣಿಮೆ ದಿನ ನೈಟ್ ಉಳ್ಕೊಂಡು ಮಾರನೇ ದಿನ ಮಧ್ಯಾಹ್ನದಿಂದ ಇಲ್ಲ ಸಾಯಂಕಾಲಗ ರಿಟರ್ನ್ ಬರ್ತೀವಿ. ಮಂಗಳವಾರ ನಮ್ಮ ಕೈಲಿ ಆದರೆ ನಾವು ಆದರೆ, ಇಲ್ಲಾಂದರೆ ಬಿಡ್ತೀವಿ. ಆದರೆ 3 ಪಡ್ಲಕ್ಕಿನ ತರಿಸಿ, 3 ಇಲ್ಲ 5 9 ಪಡ್ಲಕ್ಕಿ ತರಿಸಿ ಎಲ್ಲ ಅದು ಅರ್ಶಿನ ಕುಂಕುಮ ಸೀರೆ ಮಡ್ಲಕ್ಕಿ ಎಲ್ಲದನ್ನು ಕೊಟ್ಟು ಮನೆಯಲ್ಲಿ ಸ್ವೀಟ್ ಮಾಡಿ ಎಲ್ರಿಗೂ ಬಡಿಸಿ ನಾವು ತಿನ್ನೋ ಪದ್ಧತಿ ಇರುತ್ತೆ. ತುಂಬ ಒಳ್ಳೆಯದಾಗಿದೆ ನಮಗೂ ಸಮೇತ ಈ ಥರ ಪಡ್ಲಕ್ಕಿ ತುಂಬ ಶಾಸ್ತ್ರ ಮಾಡಿದಾಗ. ನಿಮಗೆ ಮೂಢನಂಬಿಕೆ ಅಂದ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಇಷ್ಟನ್ನು ಹೇಳ್ತಾ ನನ್ನ ಅನಿಸಿಕೆನ ನಾನು ಹೇಳ್ಕೊಂಡಿದ್ದೀನಿ. Thank you for watching. ಇನ್ನಷ್ಟು ವೀಡಿಯೋಗಳಿಗಾಗಿ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye. Next ವ್ಲಾಗಲ್ಲಿ ಸಿಗೋಣ.